ಟ್ರ್ಯಾಕ್ಟ್ರಲ್ಲೇ ಸಂಸಾರ ಮಾಡ್ಬಿಡ್ತಿದ್ದೀರಲ್ಲ, ನಿಮ್ಮದೇ ಲೈಫ್ ಗೋರು. ನಾವಳೆ ಹುಚ್ಚರಂಗೆ ತಿರ್ಗಾಡ್ಕೊಂಡಿದ್ದೀವಿಲ್ಲಲ್ಲ, ಮನೆ ಕಟ್ಕೋಬೇಕು, ದುಡ್ಡು ಮಾಡಬೇಕು ಅಂತ. ಈ ರೋಡ್ ಮಾಡ್ದವ್ನು ಎಲ್ಲ ಪಕ್ಕ ನಮಗೆ ಬೈಕರ್ಸ್ ಕಂಡ್ರೆ ಆಗದಿರೋನೇ ಮಾಡಿರ್ತಾನೆ, ಇಲ್ಲ ಮೈಸೂರು ರೋಡ್ ಮಾಡ್ದವನೇ ಆಗಿರ್ತಾನೆ. ಮೈಸೂರು ರೋಡು ಈ ರೋಡು ಮಾಡ್ದವನು ಒಬ್ಬನೇ ಗ್ಯಾರಂಟಿ, ಬರ್ದ್ಕೊಡ್ತೀನಿ. ಎಂಥ ಸಾವು ಮಾರಾಯ. ಅಣ್ಣ ನಡೀರಣ, ನನಗೂ ಕಾಲೇಜ್ ಲೇಟ್ ಆಯ್ತದೆ, ನಿಮ್ಗೆ ಆ ಥರ ಅಲ್ಲ. ಗಾಡಿ ಕೋಲ್ಡ್ ಸ್ಟಾರ್ಟ್ಗೆ ಹಾಕಿದ್ದೀನಿ. ಸೊ ಎಲ್ರಿಗೂ welcome back to blogs. ನಾನೇ ಮಾ ಪ್ರತಿಯ Gowdru. ರಾಘವನ್ ಆಗ್ತಾನೆ. ಬಾಯ್ ಮಾ. ಸೊ ಕಾಲೇಜ್ಗೆ ಆ್ಯಸ್ ಯೂಶುವಲ್ ಹೊರಟೆ. ಅಪ್ಪ ಇಲ್ಲೇ ಇದ್ದಾರಲ್ಲ, ಅದಕ್ಕೆ ಅಣ್ಣ ಆಚೆ ಬಂದಿದ್ದಾನೆ. ಓಕೆ, ಮತ್ತೊಂದು ಸಲ ಹೇಳ್ಬಿಡೋದ. ಎಲ್ರಿಗೂ welcome back to blogs. ನಾನೇ ಮಾ ಪ್ರೀತಿಯ Gowdru. ಸ್ವಲ್ಪ ಜೋಶ್ ಬಂದ್ರೇ ಮಜಾ ಡೈಲಿ ವ್ಲಾಗ್ ಮಾಡೋಕ್ಕೆ. ಏನೋ ಪೆಂಡಲ್ಗೆ ಪೆಂಡಲ್ ಹಾಕ್ಬಿಟ್ಟಾರೆ, ಏನಪ್ಪ ಗೊತ್ತಿಲ್ಲ. ಸೊ ಓಕೆ, ನ್ಯೂ ಡೇ, ಹೊಸ ದಿನ ವಿತ್ ಸ್ಮೈಲ್. ಬರ್ರಿ ಹೋಗುವ. ಇರಣ್ಣ, ಈ ಕಡೆಯಿಂದ ಬಸ್ಸು, ಆ ಕಡೆಯಿಂದ ಯಾವುದೋ ಗಾಡಿ ಗೊತ್ತಿಲ್ಲ, ಕಮರ್ಷಿಯಲ್ ಗಾಡಿ ಅಷ್ಟೇ ಗೊತ್ತಿರೋದು. ಓ ಚಳಿ ಆಗ್ತೈತಿ, ಟೀ ಶರ್ಟ್ ಹಾಕೊಂಡಿರ್ತದೆ ಬಾಳು ಗುರು, ಚಳಿ ಚಳಿ. ಬರ್ರಿ ಕಾಲೇಜ್ಗೆ ಹೋಗೋಣ, ಮೋಜು ಮಸ್ತಿ ಮಾಡೋಣ. ಇವತ್ತೆಂತ ಇಲ್ಲ, ಇವತ್ತು IBM ಕಡೆಯಿಂದ ಟ್ರೈನಿಂಗ್ ಇದೆ. ಸೊ ಕಾಲೇಜಲ್ಲಿ ಇವತ್ತು ಹೋಗಿ ಅದನ್ನು ಅಟೆಂಡ್ ಮಾಡೋಕು. ನೆನ್ನೆನೂ ಅಟೆಂಡ್ ಮಾಡಿದೆ, ನೆನ್ನೆ ವ್ಲಾಗ್ ಮಾಡಿರಲಿಲ್ಲ, ಯಾಕಂದರೆ ಕಂಟಿನ್ಯೂಟಿ ಇಟ್ಕೊಂಡಿದ್ದೀನಿ ಅಂತೇಳಿ. ಮೊನ್ನೆ ಎಲ್ಲ RCBದು ಏನಪ್ಪ ಅದು, RCB ಮ್ಯಾಚ್ಗೆ ಹೋಗೋ ದಿನದೊಂದಿತ್ತು, ಆಮೇಲೆ RCB ಮ್ಯಾಚ್ಗೆ ಹೋಗಿದ್ದು. ನಿನ್ನೆ ವ್ಲಾಗು ಮೊನ್ನೆದು. ಸೊ ನಿನ್ನೆ ವ್ಲಾಗ್ ಮಾಡಿರಲಿಲ್ಲ, ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ ನಾಳೆಗೆ ಹಾಕೋಕ್ಕೆ. ಅಂದರೆ ನೀವು ಇವತ್ತು ನೋಡ್ತಾ ಇದ್ದೀರಲ್ಲ, ಇವತ್ತು ಹಾಕೋಕ್ಕೆ. ಅಣ್ಣ ನಡೀರಣ, ನನಗೂ ಕಾಲೇಜ್ ಲೇಟ್ ಆಯ್ತದೆ, ನಿಮ್ಗೆ ಆ ಥರ ಅಲ್ಲ. ಯಾರು ಫಸ್ಟ್ ಅವರು ಟೈಮ್ ಟೇಬಲ್ ನೋಡೋದು ಮರ್ತ್ಕೊಂಡೆ ಇವತ್ತು. ಎಂಥ ಸಾವು ಮಾರಾಯ, ಯಾರು ಜಾಗನೇ ಬಿಡಲ್ಲ ಅಂತಾರೆ. ಇಷ್ಟೇ, ಜಾಗ ಕೊಡಲಿಲ್ಲ ಅಂದರೆ ಗಾಡಿ ಗೇರ್ ಡೌನ್ ಮಾಡಿ ಡಿಸಪಿಯರ್ ಆಗೋಗಲ್ಲಿ.
ಏನು ದಿವಸ ಮಾತೇ ಇಲ್ಲ. ಆಕ್ರಪೋವಿಕ್ ಒಂದು ಇಲ್ಲ ಇಲ್ಲ ಅಂದಿದ್ರೆ ನಾನು ಮಾತೇ ಆಡೋದು ಬೇಡ, ಆರನ್ನೇ ಬೇಡ ನನ್ನ ಗಾಡಿಗೆ. ಒಂದ್ಸಲಿ ರೇವ್ ಹೊಡೆದ್ರೆ ಎಲ್ಲ ಹಂಗೆ ಸೈಡ್ ಹೋಗ್ಬಿಡ್ತಾರೆ. Self experienced, well experienced. ಸುಮ್ಮನೆ ವಿತೌಟ್ ಆಕ್ರಪೋವಿಕ್ ಸುಮ್ಮನೆ ಒಂದು ರೇವ್ ಹೊಡೆದ ತಕ್ಷಣ ಸೈಡ್ಗೆ ಹೋಗ್ಬಿಟ್ರು ಒಂದ್ಸಲಿ ಒಂದು ಅಂಕಲು. ನೋಡ್ತಾನೆ ಇಲ್ಲ, ಹಂಗೆ ಸೀದಾ ಬರ್ತಾನೆ ಲೆಫ್ಟ್ ರೈಟ್ ಎಳ್ಕೊಂಡು ಗಾಡಿನ. ಕೋಪ ಬಂತು, ಹೊಡೆದೇ ನೋಡ್ರಿ ಒಂದು ರೇವ್ ಗಾಡಿ ಸ್ಲೋ ಮಾಡ್ಕೊಂಡು ಅಂಕಲ್ ಏ ಅನ್ಕೊಂಡು ನಡ್ಗ್ಬಿಟ್ರು, ಹಂಗೆ ಸೈಡ್ಗೆ ಹೋಗ್ಬಿಟ್ರು. ಇನ್ನೇ ಮತ್ತೆ ನೋಡಲ್ಲ ರೋಡ್ನ, ಹಂಗೆ ಒಳ್ಳೆ ಇದಂಗೆ ಬರ್ತಾನೆ ಇದ್ರೆ ಕೋಪ ಬರಲ್ವಾ? ಎಲ್ಲಿ ನೋಡ ಟ್ರ್ಯಾಕ್ಟ್ರಲ್ಲೇ ಸಂಸಾರ ಮಾಡ್ಬಿಡ್ತಿದ್ದೀರಲ್ಲ, ನಿಮ್ಮದೇ ಲೈಫ್ ಗೋರು. ನಾವಳೆ ಹುಚ್ಚರಂಗೆ ತಿರ್ಗಾಡ್ಕೊಂಡಿದ್ದೀವಿಲ್ಲಲ್ಲ, ಮನೆ ಕಟ್ಕೋಬೇಕು, ದುಡ್ಡು ಮಾಡಬೇಕು ಅಂತ. ಓಕೆ ಬರ್ರಿ ಕಾಲೇಜ್ಗೆ ಹೋಗೋಣ ಆ್ಯಸ್ ಯೂಶುವಲ್. ಓಕೆ ಬಾಯ್ಸ್, ಎರಡು ಸಿಗ್ನಲ್ ಆರಾಮಾಗಿ ಸ್ಕಿಪ್ ಮಾಡ್ಕೊಂಡು ಬಂದಿದ್ದೀನಿ. ಒಂದು ನಿಮಿಷ ವೆಯ್ಟ್ ಮಾಡಬೇಕಾಗಿ ಬಂತು, ಮತ್ತೊಂದು ಆರಾಮಾಗಿ ಸ್ಕಿಪ್ ಆಯಿತು. ಅಡ್ಡ ಈಗ ಕರೆಕ್ಟಾಗಿ BUಲಿದ್ದೀನಿ, ಯೂನಿವರ್ಸಿಟಿ ಒಳಗೆ. ಯೂನಿವರ್ಸಿಟಿ ಒಂದು ಒಳ್ಳೆ ವೈಬ್ ಕೊಡುತ್ತೆ, ಸಾಕಾದ ಗ್ರೀನರಿ ಆಗಿದೆ. ಆದರೆ ಯೂನಿವರ್ಸಿಟಿ ಅಷ್ಟೇ ಬೇಜಾರು ಆಯ್ತಿದ್ದು ಗುರುವೆ. ಈ ರೋಡ್ ಮಾಡ್ದವ್ನು ಎಲ್ಲ ಪಕ್ಕ ನಮಗೆ ಬೈಕರ್ಸ್ ಕಂಡ್ರೆ ಆಗದಿರೋನೇ ಮಾಡಿರ್ತಾನೆ, ಇಲ್ಲ ಮೈಸೂರು ರೋಡ್ ಮಾಡ್ದವನೇ ಆಗಿರ್ತಾನೆ. ಮೈಸೂರು ರೋಡು ಈ ರೋಡು ಮಾಡ್ದವನು ಒಬ್ಬನೇ ಗ್ಯಾರಂಟಿ, ಬರ್ದ್ಕೊಡ್ತೀನಿ. ಮೈಸೂರು ರೋಡ್ ಹೆಂಗೆ ಒಂದು ಮೈಸೂರು ಹೋಗಕ್ಕೆ ಒಂದು 50-60 ಮಿನಿಮಮ್ ಒಂದು 100 ಹಂಪ್ ಸಿಕ್ಬಿಡ್ತದೇನೋ, ಹಂಗೆ ಈ ಯೂನಿವರ್ಸಿಟಿ ಮುಗಿದಕ್ಕೆ ಒಂದು 10-15 ಹಂಪ್ ಸಿಗ್ತವೆ. ಹಿಂದೆ ಎರಡಾಯಿತು, ಇದು ಒಂದು ಮೂರನೇದೇನೋ. ಹಿಂಗೆ ಒಯ್ತಾರೆ ಅಷ್ಟಷ್ಟು ದೂರಕ್ಕೂ ಹಂಪು, ಒಳ್ಳೆ ಹೈವೇಗೂ ಹಾಕಲ್ವೇನೋ ಅಷ್ಟು ಹಂಪ್ಗಳು. ಇಲ್ಲಿ ನೋಡ್ರಿ, ಹಂಪು ಅಂತ ಅಲ್ಲಿ ಹೇಳ್ನಾ, ಮತ್ತೆ ಇಲ್ಲ ಹಂಪು. ಇಲ್ಲಿ ಹೇಳಿದ್ ಮುಗಿಲಿಲ್ಲ ಅಲ್ವಾ, ಈಗ ಇನ್ನೊಂದು ಸ್ವಲ್ಪ ದೂರ ಹೋಗ್ತೀನಿ, ಅಲ್ಲಿ ಇನ್ನೂ ಎರಡು ಹಂಪಿದೆ, ತೋರಿಸ್ತೀನಿ ರೀ. ಇಲ್ಲಿ ಒಂದು 3 4 ಆಯ್ತಾ, ಇಲ್ಲೊಂದು 5 ಹಂಪು. ಇದಾಗಿದ ತಕ್ಷಣ ಇನ್ನೊಂದು ಅಷ್ಟು ದೂರದಲ್ಲಿ ಇನ್ನೂ ಒಂದು ಐತೆ. ಹಂಪ್ಕೊಳಗೆ ಬರನೇ ಇಲ್ಲ ಈ BU ರೋಡಲ್ಲಿ. ಎಷ್ಟು ಆರಾಮಾಗಿ ಹೋಗ್ಬೋದಂತ ರೋಡು, ಬಟ್ ಹಂಪ್ಕೊಳ ಸುರಿಮಳೆ. ಅಲ್ಲೊಂದು 6 ಆಯ್ತಾ ತಗೊಳ್ಳಿ, ಇಲ್ಲೊಂದು 7 ಹಂಪು, ಸರಿನಾ? ಇಲ್ಲ ಆಗ್ತಿದ್ದಂಗೆ ಇನ್ನೂ ಒಂದು ಇಲ್ಲೇನೈತೆ, 7ನೇದಾಯ್ತಾ, ಇಲ್ಲಿ 8ನೇದು. ಇನ್ನೂ ಹೋಯ್ತಾ ಇದ್ರೆ ನಾನು ಹೇಳಿಲ್ವಾ, ಇಲ್ಲೇ 10 ಹಂಪವೆ. ಲೆಕ್ಕ ಹಾಕೊಂಡು ಹೋದ್ರೆ ಗ್ಯಾರಂಟಿ 10 ಹಂಪ್ ಸಿಗ್ತವೆ ನಿಮಗೆ. ಬರೀ 1 ಕಿಲೋಮೀಟರ್ ಸುತ್ತಿಗೆ 10 ಹಂಪ್ ಹಾಕೋರೆ. ಯಪ್ಪ ದೇವಡಾ ಕಾಪಾಡಪ್ಪ. ನೋಡ್ರಿ ಅಲ್ಲೊಂದು ಹಂಪ್ ಆಲ್ರೆಡಿ. ಹಂಪಿಗೆ ಬರಾನೇ ಇಲ್ಲ ಗುರು. ಅಪ್ಪಡ ಯಪ್ಪಡ, ರೋಡ್ ಮುಗಿಯೋದಕ್ಕೆ ಹಂಪ್ಕೊಂಡು ಆರ್ಸಿ ಆರ್ಸಿ ಆರ್ಸನೇ ನಮಗೆ ಸುಸ್ತಾಗೋಯ್ತದೆ.
ಬರ್ರಿ ಕಾಲೇಜ್ ಹತ್ರ ಹೋಗುವ, ಏನು ಪ್ರಯೋಜನ ಎಂಪ್ಕೊಳ ಬಗ್ಗೆ ಮಾತಾಡಿ. Okay boys, as usual college ಹತ್ರ ಬಂದಿದ್ದಾಯಿತು. ಬರ್ರಿ ನಮ್ಮ ಗಾಡಿಯ ಪಾರ್ಕ್ ಮಾಡುವ. ಬೇಗ ಬಂದೆ ಅನ್ಸುತ್ತೆ ಇವತ್ತು, ನನ್ನ ಹುಡುಗರು ಬರ್ತಾ ಇದ್ದಾರೆ. ಸೊ ಮೋಸ್ಟ್ ಪ್ರಾಬಲಿ ಸ್ವಲ್ಪ ಬೇಗನೆ ಬಂದಿದ್ದೀನಿ, ಲೇಟೇನಾಗಿಲ್ಲ ಇವತ್ತು. ಲೇಟ್ ಆಗಿಲ್ಲ, ಇನ್ನು ಗಾಡಿಗಳೇ ಬಂದಿಲ್ಲ. ಬರ್ರಿ ಗಾಡಿ ಪಾರ್ಕ್ ಮಾಡುವ, ಪಾರ್ಕ್ ಮಾಡಿ ಸಿಗುವ. ಓಕೆ ಬಾಯ್ಸ್, ಕಾಲೇಜ್ ಮುಗಿಸ್ಕೊಂಡು ಹೊರಡ್ತಾ ಇದ್ದೀನಿ. ಸೊ ಆ್ಯಸ್ ಯೂಶುವಲ್ ನಮ್ಮದು ಯಾವತ್ತು ಅಂದ್ಕೊಂಡಂಗೆ ಆಗಲ್ಲ, ಸ್ಪೆಷಲ್ ಪ್ಲ್ಯಾನ್ಸ್ಗಳೇ ಜಾಸ್ತಿ. ಸೊ ಇವಾಗ ಪ್ಲ್ಯಾನ್ ಪ್ರಕಾರ ಕೆಫೆ ಹತ್ರ ಹೋಗಬೇಕು. ಗಾಡಿನ ಗಿರಣ ಮನೆ ಹತ್ರ ಹಾಕ್ಬಿಡೋಣ. ಗಿರಣ ಮನೆ ಹತ್ರ ಹಾಕಿ ಅಲ್ಲಿಂದ ಅವ್ರ ಕಾರಲ್ಲಿ ಹೋಗೋದು ಅಂತ ಪ್ಲ್ಯಾನು. ಸೊ ಬರ್ರಿ ಸೀದಾ ಗಿರಣ ಮನೆ ಹತ್ರ ಹೋಗೋಣ, ಅಲ್ಲಿಂದ ಕೆಫೆಗೆ ಹೋಗೋಣ. ಆ್ಯಂಡ್ ವೀಕೆಂಡ್ ಪ್ಲ್ಯಾನ್ ಸ್ವಲ್ಪ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಸತೀಶಣ್ಣ ಜೊತೆ ಆಚೆ ಹೋಗಬೇಕಿತ್ತು, ಸ್ವಲ್ಪ ಟೈಮು ಬಜೆಟ್ ಔಟಾಗಿ ಸತೀಶಣ್ಣ ಜೊತೆ ಹೋಗೋದು ಕ್ಯಾನ್ಸಲ್ ಆಯಿತು. ಯಾಕಂದರೆ ಈ ಶನಿವಾರ ಕಾಲೇಜಲ್ಲಿ ಏನೋ ಮೀಟಿಂಗ್ ಗೀಟಿಂಗ್ ಅಂದಿದ್ರು, ಸರಿ ಅಂದ್ಕೊಂಡು ನಾನು ಸುಮ್ಮನೆ ಅದೇ. ಹಂಗಾಗಿ ಆ ಸತೀಶಣ್ಣ ಕಡೆ ಹೋಗೋಕೆ ಈ ಕಡೆ ಹೋಗೋಕ್ಕಾಗಲಿಲ್ಲ. ಈ ತಿಂಗಳಾದಮೇಲೆ ಮೇನ್ ಎಕ್ಸಾಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಮೇನ್ ಎಕ್ಸಾಮ್ ಸ್ಟಾರ್ಟ್ ಆದರೆ ಒಂದೂವರೆ ತಿಂಗಳು ಎಲ್ಲೂ ಹೋಗೋಕ್ಕಾಗಲ್ಲ, ನೋಡ್ಬೇಕು. ಅದಕ್ಕೆ ಈಗಲೇ ಎಲ್ಲಾದರೂ ಹೋಗಿ ಸ್ವಲ್ಪ ಫನ್ನಾಗಿ ಒಂದು ತಿಂಗ್ಳಿಗೆ ಆಗಷ್ಟು ತಿರ್ಗಾಡ್ಕೊ ಬಂದ್ಬಿಡ್ಬೇಕು ಒಂದು 2 ದಿನ. ನೋಡೋಣ ಹೇಗಾಗತ್ತೆ ಏನು ಅಂತ ಅಂತೇಳಿ. ಇವಾಗ ಸದ್ಯಕ್ಕೆ ಗಿರಿಯಣ್ಣ ಮನೆ ಹತ್ರ ಹೋಗೋಣ ಬರ್ರಿ. ಆ್ಯಂಡ್ ಎಕ್ಸಾಸ್ಟ್ ಚೇಂಜ್ ಮಾಡ್ದಂತ ಮತ್ತೆ ಅನ್ಕೊತಾ ಇದ್ದೀನಿ, ನೋಡ್ಬೇಕು ಹೆಂಗಾಗತ್ತೆ ಹೆಂಗೆ ಅಂತ. ಮತ್ತೆ ಎಕ್ಸಾಸ್ಟ್ ಚೇಂಜ್ ಮಾಡಬೇಕು, ಹ್ಯಾಕ್ರಪೋವಿಕ್ ಹಾಕಬೇಕು, ಸ್ವಲ್ಪ ಗಾಡಿ ರಿಯಾಕ್ಷನ್ಸು ಎತ್ಕೋಬೇಕು. ನೋಡೋಣ ಹೇಗಾಗತ್ತೆ ಏನೋ ಹೇಳ್ತೀನಿ. ಗಿರಿಯಣ್ಣಮ್ಮನ ಹತ್ರ ಬಂದಿತ್ತಾಯಿತು ಬಾಯ್ಸ್. ಓ ಎಲ್ಲ ಕ್ಲೀನಾಗಿ ಸ್ನಾನ ಮಾಡಿಸ್ಬಿಟ್ಟವ್ರು ಅವ್ರ ಗಾಡಿಗೆ. ಡನ್. ಗಿರಿಯಣ್ಣಗೆ ನಮ್ಮದು ಕ್ರ್ಯಾಶ್ ಕಾರ್ಡು ಕಿಸ್ ಕೊಟ್ಬಿಡ್ತು. ಮುಂದಕ್ಕೆ ಹಾಕ್ಬೇಕು. ಓಕೆ ಬಾಯ್ಸ್, ಕೆಫೆ ಹತ್ರ ಬಂದಿದ್ದಾಯಿತು. ಆ್ಯಕ್ಚುಲಿ ಗಾಡಿ ಹತ್ರ ಕೆಫೆ ಹತ್ರ ಬಂದು ಸ್ವಲ್ಪ ಕೆಲಸ ಅವು ಇರುತ್ತಲ್ಲ ಚಿಕ್ಕ ಪುಟ್ಟ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ಬಂದಿದ್ದು ಕಿರಣ ಗಾಡೀಲಿ. ಸೊ ವ್ಲಾಗ್ ಎಂಡ್ ಮಾಡಿರಲಿಲ್ಲ, ಅದಕ್ಕೆ ವ್ಲಾಗ್ ಎಂಡ್ ಮಾಡೋಣ ಅಂತ. ಹಿಂದೆ ಕಪಿಲ್ ಶರ್ಮಾ ಶೋ ನಡೀತಾ ಇದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಪಟ್ಟ ಸಬ್ಸ್ಕ್ರೈಬ್ ಆಗಿರಿ. ಆ್ಯಂಡ್ ಯಾರು ಇನ್ಸ್ಟಾದಲ್ಲಿ ಫಾಲೋ ಮಾಡಿಲ್ಲ ಇನ್ಸ್ಟಾದಲ್ಲಿ ಫಾಲೋ ಮಾಡಿರಿ. So thank you for watching. ನಾನು ನಿಮ್ಮ ಪ್ರೀತಿಯ Preethu Gowdru, signing out vlog. ಸಿಗೋಣ ವ್ಲಾಗಲ್ಲಿ. Until then ride safe and be safe. ಹುಷಾರಾಗಿರಿ, ಹುಷಾರಾಗಿ ಗಾಡಿ ಓಡಿಸಿ. ಬಾಯ್.